ಹೆಂಗಂತ ಮೂಲಂಗಿ? ಮೂಲಂಗಿ ಫ್ರೆಶ್ ಅದಾವ. ಇದು ತಗೋಬೇಕಲ್ಲ ಸೌತಂಗಿ, ಸೌತೆಕಾಯಿ.
ಸೌತಿಕಾಯಿ ಇಲ್ರಿ ಅಲ್ಲಿ.
ಇಲ್ಲಿ ನೋಡ್ರಿ ಬದ್ನಿಕಾಯಿ ಗುಂಪಿ, ಇಲ್ಲಿ ಹಗಲ್ಕಾಯಿ, ರಾತ್ರಿಕಾಯಿ, ಸಾರಿ ಇಲ್ಲಿ ಹಗಲ್ಕಾಯಿ, ಇಲ್ಲಿ ಬೆಂಡೆಕಾಯಿ, ಇಲ್ಲಿ ಹಿರಿಕಾಯಿ, ಇಲ್ಲಿ ಸೌತೆಕಾಯಿ. ಸೌತೆಕಾಯಿ ಹೆಂಗಂತ?
ಇಪ್ಪತ್ತು ರೂಪಾಯಿ ಪಾವ್ ಕಿಲೋ ಅಂತ್ರಿ.
ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಎರಡು ತೊಂದ್ರೆ ಪಾವು ಕಿಲೋ ಹಾಕ ನಾವು ನಾಲ್ಕು ತಗೋ.
ಹ್ಮ್
ಸುಮ್ಮನೆ ಬೆಂಡೆಕಾಯಿ ತಗೋ, ಮಸ್ತ್ ಫ್ರೈ ಮಾಡುವಂತಿ.
ಬೆಂಡೆಕಾಯಿ ಫ್ರೈ ಹತ್ತು ರೂಪಾಯಿ ರೀ.
ಹಾಂ, ಹೆಂಗೆ ಗುಂಪಿ ಅಂತೆ? ಎಳೆ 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 ಅದಾವ ಇಲ್ಲಿ, ಫುಲ್ ಎಳೆ ಅದಾವ ನೋಡಿ.
ಹ್ಮ್ ಎಳೆ ಅದ ರೀ.
ತಗೊಂಬಿಡ. ಎರಡು ಗುಂಪಿ, ಒಂದು ಗುಂಪಿ. ನಮ್ಮ ಏನಿದ್ರು ಗುಂಪಿ ಗಟ್ಲೆ ಅವರ.
ಇವ್ರಿ
ತಮ್ಮನ ಮಳಿ ಬಂತೆ. ಇಲ್ಲಿ ನೋಡ್ರಿ ಟಮಾಟಿ ರೇಟ್ ಸಿಕ್ಕಾಪಟ್ಟಿ ಆಗ್ಬಿಟ್ಟೈತಿ. ಏನು ಮಾಡ್ಬೇಕಂತ ತಿಳಿಯವಲ್ದ. ಅಲ್ಲ ಟಮಾಟಿ ಬಿಡ್ಬೇಕು ನೀವು, ಮಾವಿನ ತಗೋಬೇಕ. ಬರಂಗಿಲ್ಲ, ಟ್ರೈ ಮಾಡ್ರಿ, ಸುಮ್ಕೆ ಹೇಳ್ಬೇಡ್ರಿ ಬರಂಗಿಲ್ಲ ಅಂತ ಹೇಳಿ. ನಮ್ದಿನ್ನು ಮಾರ್ಕೆಟ್ ಮಾಡೋದು ಕಂಪ್ಲೀಟ್ ಆಗಿಲ್ಲ, ಈಗ ಮಳಿ ಬರಾಕತ್ತೆ, ಹಿಂಗಾಗಿ ಸ್ವಲ್ಪ ಏನು ತಗೋ ಗುಳಿಗೆ ಅಲ್ಲ.
ಗುಳಿಗೆ ತಗೋಬೇಕ್ರಿ.
ಹ್ಞೂ ನಾಡ್ರಿ ಪಟ ಪಟ ಹೋಗಿ ಗುಳಿ.
ಟಮಾಟೆ ಹಣ್ಣು ಆರ್ಸಕತ್ತೀವಿ, ಆರ್ಸಕ್ ಮನಸ್ಸಾಗವಲ್ಲ ರೀ. ಅಷ್ಟು ಚಲೋ ಅದಾವ ಅದ್ರ ಅದ್ರಾಗ ಒಳಗೆ ಟಮಾಟೆ ಹಣ್ಣು ಕೈ ಇಟ್ರ ಅಂದ್ರೆ ಕಿಚಕ್ಕನ.
ಎದಕ್ಕೆ? ಹೌದ, ಅಲ್ಲಿ ಸಸ್ತಾ ಅದಾವ ಅದನ್ನ ತೊಗೊಂತೀರಿ, ಚಲೋ ತುಟ್ಟಿ ಅದಾವ ಅದನ್ನ ತೊಗೊಳಂಗಿಲ್ಲ.
ಹ್ಮ್ ನೂರು ರೂಪಾಯಿ ಅದಾವ್ರಿ ಚಲೋ.
ಹ್ಞೂ ಮತ್ತೊಮ್ಮೆ ಟಮಾಟಿ ರೇಟ್ ಗಗನಕ್ಕೆ ಇರ್ತಾನೆ.
ಗಗನಕ್ಕೇರಿದ ಟಮಾಟಿ ರೇಟ್.
ಬಾರಿ ಪಟ ಪಟ ಹೋಗೋನಲ್ಲಿ ಚಾಲು ಐತಿಲ್ಲ ಇದು, ಏನಂತಾರೆ ಅದಕ್ಕೆ, ಕ್ಲಿನಿಕ್.
ಏ ಚಲೋ ಚಲೋ ಐತ್ರಿ.
ಕ್ಲಿನಿಕ್ ಅಲ್ಲ ಇದು, ಫಾರ್ಮಸಿ. ಬರ್ರಿ ಹೋಗೋಣ ನೋಡ್ರಿ. ನಾವಂತೂ ಗುಳಿಗೆನೂ ತೊಗೊಂಡ್ವಿ, ಎಲ್ಲ ತೊಗೊಂಡ್ವಿ. ಮಳೆಯನ್ನು ಸ್ಟಾಪ್ ಆಗಲಿಲ್ಲ, ಮಳೆ ಸ್ಟಾಪ್ ಆಗಿಲ್ಲ, ಸ್ಟಾಪ್ ಆಗಂಗೂ ಇಲ್ಲ.
ಆಗವಲ್ ಬಿಡಪ್ಪ ಸ್ಟಾಪ್ ಇದೊಳೆ ಹತ್ತು ಬಂತ್ರಿ. ಹ್ಮ್
ಮಾರ್ಕೆಟ್ ಮಾತ್ರ ಎಲ್ಲ ಕ್ಲೋಸ್ ಆತ, ನೋಡ್ಬೋದು ನೀವು.
ಎಲ್ಲ ಕಿತ್ಕೊಂಡ್ ಹೊಂಟಾರ್ರಿ.
ಆಮ್ಯಾಗ ಇಲ್ಲಿ ಮಾರ್ಕೆಟ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಹತ್ತು ಗಂಟೆಲಿಂತ್ರ ಸಂಜೆ ಆರೂವರೆ ಮಟ್ಟ ಹಿಂಗೆ ಮಾರ್ಕೆಟ್ ಇರ್ತೈತಿ.
ಹ್ಮ್ ಹ್ಞೂ ಮಳಿ ಬರ್ಲಿಲ್ಲ ಅಂದ್ರೆ ಇನ್ನೂ ಇರ್ತದ್ರಿ ಜನ.
ಅದು ಮಾರ್ಕೆಟ ಹೌದು ಹೌದು ಹೌದು.
ಹ್ಮ್
ಈಗ ಎಲ್ಲಿ ನೋಡಿ ಎಲ್ಲ ಅಂಗಡಿ ಕ್ಲೋಸ್ ಆದು.
ಅಂದ್ರ ಹೊಲಕ್ಕ ಕೆಲ್ಸಕ್ಕೆ ಹೋಗಿರ್ತಾರಲ್ರಿ, ಹಿಂಗ ಐದ್ ಗಂಟೆಕ್ ಆರ್ ಗಂಟೆಗೆ ಬರದ್ರ ಬಂದ್ ಬಂದ್ ಮಾರ್ಕೆಟ್ ಮಾಡ್ಕೊಂಡ್ ಹೋಗ್ತಾರ.
ಹಾಂ ಹೌದು.
ಈಗ ನೋಡ್ರಿ ಜನ ಪಾಪ.
ನಡಿ, ಮಳೆ ಬರತೈತಿ, ಪಟ ಪಟ ಮನೆಗೆ ಹೋಗೋ ಮೊದಲು ನಾವು.
ಹ್ಮ್
ಮಮ್ಮಿ, ತರಕಾರಿ ದಿನೆಲ್ಲ ತಗೊಂಡ್ ಬಂದ್ಯಾ?
ಹೋಮ ತೊಗೊಂಬಂದ್ ಯವ್ವ ಮಳ್ಯಾಗ ಹೋಗ್
ನಾ ಬಂದಿದ್ನಿ ಅಲ್ಲಿ ಛತ್ರಿ ತಗೊಂಡ. ನೀವು ಫಾರಮ್ಸಿ ಕಡೆ ಇದ್ರಂತಲ್ಲ, ನಾ ಎರಡು ಸತ ಅಲ್ಲಿ ಹೋದೆ, ಒಂದ್ ಸ್ವಲ್ಪ ಮುಂದೆ ಬರಲಿಲ್ಲ ನೋಡ್ ನಾನಂತೂ.
ಎಲ್ಲಿ ಪಪ್ಪನು ಗುಳಿಗೆ ಖಾಲಿ ಆಗಿದ್ವಾ, ಮಳಿ ಜೋರ್ ಬರೋದ್ಕ ಮತ್ತೆ ಎಲ್ಲಿ ನಿಂದ್ರಕ ಜಗನ ಇದ್ದಿದ್ದಿಲ್ಲ.
ಹ್ಞೂ ಹೊಯ್.
ಅದಕ್ಕ ಫಾರಮ್ಸಿ ಕಡೆ ಹೋಗೊಂಬರ್ರಿ, ನಿಮ್ಮ ಗುಳಿಗೆ ತಗೊಂಡ ಸ್ವಲ್ಪ ಹೊತ್ತು ನಿಂತು ಹೋಗೋಣಂತ ಅಂತ ಹೇಳಿ ಫಾರಮ್ಸಿಗೆ ಹೋದ್ವಿ ನಾವು.
ಹ್ಞೂ ಹ್ಞೂ
ಗುಳಿಗೆ ತಗೊಂಡ್ ಬರೋ ಮುಂದೆ ಇನ್ನೂ ನೋಡ್ ಮಳಿ ಬರಾಕತ್ತದ, ಅದ್ರಾಗ ತೋರ್ಸ್ಕೊಂಬಂದ್ವಿ. ಮತ್ತೆ ಏನ್ ಮಾಡಕ್ ಎಷ್ಟೊತ್ತು
ನಾ ಅಲ್ಲಿ ತನಕ ಎರಡು ಸತ ಬಂದೆ ನೋಡ್ ನಾ ಅಲ್ಲಿ.
ನಿನ್ನ ಫೋನ್ಯಾಗ ಕರೆನ್ಸಿನ ಇಲ್ಲ, ನಾನು ನಿನ್ನ ಫೋನ್ ಹಚ್ಚಿ ಹೇಳ್ಬೇಕಂತದ.
ಹ್ಞೂ.
ಇಲ್ಲಾಂದ್ರೆ ಪಾಪ ಅಲ್ಲಿ ಮಟ ಬರ್ತಿದ್ದೆ ನಿನ್ನ.
ತೊಗೊಂಡ್ ನೋಡ್ಬೇಕು ಹೂವ.
ಅಲ್ಲೇ ಎರಡು ಸಲ ಬಂದು ಹೋದ ನೋಡೋಣ.
ಸಣ್ಣ ಟಮಾಟೆ ಹಣ್ಣು ರೇಟ್ ಕೇಳಿದ್ರೆ ಟಮಾಟೆ ಹಣ್ಣ ಬೇಡ ಅನಿಸ್ತೈತೆ ನೋಡು.
ಹೌದು, ಅದಾವಲ್ಲ ಆದರೂ ಇಲ್ಲಿ.
ನೂರು ರೂಪಾಯಿ ಕೆ ಜಿ, ಒಂದು ಕೆ ಜಿ ಅಂತ ನೂರು ರೂಪಾಯ್ಕ.
ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯ್ದ ಬ್ಯಾಗ್ ತುಂಬ ನಾವು ಹತ್ತು ಹತ್ತು ರೂಪಾಯಿ ಗುಂಪಿ ಇದನ್ನ ತೊಗೊಂಬರ್ತೀವಿ ತರಕಾರಿನ.
ಹೌದು.
ಅವು ಒಂದು ಕೆ ಒಂದು ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ಟಮಾಟೆ ಹಣ್ಣು ತೊಗೋಬೇಕಂತ. ಅದಕ್ಕೆ ಅಲ್ಲಿ ಒಬ್ಬ ಅಜ್ಜಿ ಹಚ್ಚಿದ್ರು ಐವತ್ತು ರೂಪಾಯ್ದಂಗೆ. ಅವು ಅರ್ಧ ಕೆ ಜಿ ಅಷ್ಟ ತಂದೀನಿ. ಅವು ಆರಿಸ್ಕೊಳಕ್ ಆಗೋಲ್ತ ಅದ್ರೊಳಗೆ, ಹಂಗೆ ಕಿಚ್ಚನಾಕತ್ತವ ಅದ್ರೊಳಗೆ. ಅದ್ರಾಗ ಗಟ್ಟಿ ಗಟ್ಟೆ ಆರಿಸ್ಕೊಂಬಂದೆ.
ಹೌದಾ?
ಮತ್ತೇನು ಮಾಡ್ತಿ, ಸ್ವಲ್ಪ ಹುಂಚೆ ಹಣ್ಣು ಒಂದೊಂದು ಟಮಾಟೆ ಹಣ್ಣು ಹಾಕಿ ಮಾಡಿದ್ರೆ ಆತ್ ಮತ್ತೆ ಸಾರು. ಟಮಾಟೆ ಹಣ್ಣು ಸಸ್ತ ಆಗೋ ಮಟ್ಟ ಏನು ಮಾಡ್ಬೇಕು.
ಹ್ಞೂ, ಎಲ್ಲಾರು ಹಂಗೆ ಮಾಡಾಕತ್ರ ತಗೋ, ನೀವು ಹಂಗೆ ಮಾಡಿಬಿಡೋಣ.
ಹ್ಞೂ
ನಮಗೇನಂತ ತೊಗೊಂಡ್ ಬಂದೀರಿ?
ನಿಮಗೆ ತಡಿ ಫಸ್ಟ್ ತರಕಾರಿ ತಗೋ.
ನಾನೆಲ್ಲ ಬಂದ್ ತಿಂದೆ ಬಣ್ಣ.
ಇವು ನೋಡಿಲ್ಲಿ ಮುಲ್ಲಂಗಿ ಇಪ್ಪತ್ತು ರೂಪಾಯ್ಕ ಮೂರು ಅಂತ.
ಹ್ಞೂ,
ಇವು ಹತ್ತು ರೂಪಾಯಿ ಗುಂಪಿ, ಎರಡು ಗುಂಪಿ ಬೆಂಡೆಕಾಯಿ ಎಷ್ಟು ತಾಜಾ ಅದ ನೋಡ, ಎಳೆಯದವು.
ಹೌದು.
ಆಮೇಲೆ ಐದು ರೂಪಾಯಿ ಕರಿಬೇವು. ಇವು ಹದಿನೈದು ರೂಪಾಯಿಗೆ ಎರಡು ಸಬ್ಬಸ್ಗಿ.
ಸಬ್ಬಸ್ಗಿ.
ಆಮೇಲೆ ಪಾವು ಕಿಲೋ ಸೌತೆಕಾಯಿ ಇಪ್ಪತ್ತು ರೂಪಾಯಿ. ಇದು ಅರ್ಧ ಕಿಲೋ ಟಮಾಟಿ. ಆಮೇಲೆ ಇಲ್ಲಿ ಚೌಳಿಕಾಯಿ ಮತ್ತು ಹಸಿಮೆಣ್ಸಿಕಾಯಿ ಅದಾವು. ಇವು ಗುಂಪಿ ಹತ್ತು ರೂಪಾಯಿ.
ಹಾಂ ಹಾಂ.
ಇಷ್ಟು ತಗೊಂಡು ಬಂದ್ವಿ ನೋಡುವ.
ಅದ ಮತ್ತು ನಮಗೇನು ತೊಗೊಂಡ್ ಬಂದಿ?
ನಿಮಗೆ ಇಲ್ಲೆಲ್ಲ ಇದ್ವಲ್ಲ ಇಲ್ಲದ ನೋಡು.
ಚಿಪ್ಸ್ ಅವನ್ನೆಲ್ಲ ತೊಗೊಂಡ್ ಬಂದೇನ? ಚಲೋ ಆದ್ ಬಿಡು. ತಮನ್ನ, ಹುಳ ನೋಡಿಲ್ಲಿ.
ಹ್ಮ್ ದಿದಿ ಅದು ಐತಲ್ಲ ಈಗ
ಹ್ಮ್, ಇದು ಯಾವ ಹುಳ ಏನ್ರಿಪ್ಪ ನಮಗಂತೂ ಗೊತ್ತಿಲ್ಲ. ಅದ ಹೆಂಗೈತ್ ನೋಡ್ರಿ ಅದ, ಎಷ್ಟು ಹಗುರ್ಕ ಹೋಗಾಕತ್ತೈತಂದ್ರ ಇಲ್ಲಿ ಇತ್ರಿ ಅದ, ಇಲ್ಲಿಂದ ಅಲ್ಲಿವರೆಗೆ ಹೋಗ್ಬೇಕಂತ ಹೇಳಿದ್ರ ಅರ್ಧ ತಾಸು ತಗೊಂಡಿದ್ರಿ ಅದ, ಅಷ್ಟು ಸ್ಲೋ ಆಗಿ ಹೋಗತೈತದ.
ಸ್ಮೂತ್ ಹೆಬ್ಬ ಅದು ಹೆಬ್ಬ.
ತಮನ್ನ, ಅದಕ್ಕೆ ಎರಡು ಮೀಸಿ ಅದಾವ ನೋಡಿ, ಇಲ್ಲಿ ವಿಡಿಯೋ ಕಾಣಕತೈತಿ.
ಹ್ಮ್
ಎಷ್ಟು ಹೆಂಗೈತ್ ನೋಡೋದು, ಹೆಂಗ ಹೋಗತೈತಿ ನೋಡು. ಸೇಮ್ ಆ ಸಿಮೆಂಟ್ ಕಲರ್ ಐತ್ ನೋಡೋದು, ಹೌದಿಲ್ಲ?
ಹ್ಮ್ ನೀ ಎಲ್ಲಿ ನೋಡಿದಿ ಇದಕ್ಕ ಇದಕ್ಕ?
ನಾ ಆಮೇಲೆ ನೋಡೀನಿ. ವಾ, ಇರ್ಬಿ ಬಂತ ಇರ್ಬಿ ಬಂತ, ಅದಕ್ಕೆ ಎಲ್ಲಿ ಹಿಡ್ಕೊಂತೈತಿ ಪಾಪ. ಹಗುರ್ಕ ಹೋಗಾಕತೈತಿ ನೋಡೋದು. ಅದ್ರ ಕಾಲ್ ಅದಾವೇನಿಲ್ಲ. ಮತ್ತ ನೋಡ್ಬಾ ಇಲ್ಲಿ, ಅದ್ರ ಕಾಲ್ ಇಷ್ಟ್ಕೊಂಡದ.
ಅಕ್ಕಿ ಬೇಕಂತಾರ ಅದಕ್ಕ.
ಇದ್ರಿ ಅಮ್ಮ ಅಡ್ಕಿ ಬೆಟ್ಟ ಅಲ್ರಿ ಅಮ್ಮ ಇದ?
ಹ್ಮ್. ಉದ್ದಕ್ಕ ಹೊಂಟಿರ್ತತಿಲ್ಲ ಅದು.
ಹಾ, ಇದೇ ಇದ್ರಿ ಅಡ್ಕಿ ಬೆಟ್ಟ.
ಹ್ಮ್.
ಅಡ್ಕಿ ಬೆಟ್ಟ ಅಂತ ನೋಡ್ರಿಪ್ಪ ಇದು. ಅಮ್ಮಾರ್ ಹೇಳಿದ್ರ ನಮಗೂ ಗೊತ್ತಿದ್ದಿದ್ದಿಲ್ಲ.
ಮತ್ತ ಅದನ್ನ ಸ್ಮೂತ್ ಸ್ಮೂತ್ ಅನ್ನತ್ತಿದಿ. ಮುಟ್ ನೋಡೋದಕ್ಕೊಂದ್ ನೋಡೋಣ.
ಒಂದ್ ಕಡ್ಡಿ ತಗೋ ನೋಡೋಣ ಮುಟ್ಟಿ.
ಇದು ನೋಡಿದ್ರೆ ಏನ ಮಾಡಾತಿತ್ತು ಅದಕ್ಕ. ನಿಂತ ನಿಂತಲ್ಲ.
ಕೊಡಿಲಿ ಕೊಡಿಲಿ ಜಲ್ದಿ ಕೊಡು, ಮುಟ್ ನೋಡೋಣ.
ಅಯ್ಯೋ ದಿದಿ, ಅದ್ರ ಮ್ಯಾಲೆ ಹೊಂಟಿತ್ತದು. ಹಿಡ್ಕೊ ನೋಡೋಣ. ಐ ಹೈ
ಹೈ.
ಹೈ ಹೈ ಹೈ.
ಒಟ್ಟ ಅಳ್ಗಾಡ್ಬಾರ್ದು ಅದು ಸಾಕ್ಬಿಡ್, ಬೇಡ ಪಾಪ. ವಾ ತಮ್ಮ, ಸೇಮ್ ಹೆಂಗ್ ಕಾಣಕತ್ತದ ಗೊತ್ತದ?
ಹ್ಮ್ ಹ್ಮ್ ಹ್ಮ್
ಶೇಂಗಾ ಚಿಪ್ಪಿ, ಶೇಂಗಾ ಸಿಪ್ಪಿ ಇರ್ತದಲ್ಲ, ಹಂಗ ಕಾಣಕತ್ತೈತ ಅದು.
ಮತ್ ದೊಡ್ಡದಾಕತ್ತದ.
ಹ್ಮ್.
ಈಗಂತ ನೋಡ್ರಿ ಪಲ್ಲಿ ಹೊರಗಂತ್ರ ಫುಲ್ ಮಳಿದ ಕ್ಲೈಮೇಟ್ ಜೋ ಇದೈತ್ರಿ, ಥಂಡಿ ಥಂಡಿ ರೀ. ಅದಕ್ಕೆ ಈಗ ಏನು ಮಾಡತ್ತೀನಪ್ಪ ಅಂತೇಳಿ ಎಲ್ಲ ಬಿಸಿ ಬಿಸಿ ಅಡುಗೆ ಮಾಡಾಕತ್ತೀನಿ ರೀ ನಾ ಬೆಳಗ್ಗೆದ್ದು. ಇದು ಮೂಲಂಗಿ ಸೊಪ್ಪು ರೀ, ಇದು ಸೊಪ್ಪು ಅಷ್ಟೇ ರೀ, ಇದು ಗಡ್ಡೆ ಹಾಕಿಲ್ಲ ರೀ. ಈ ಮೂಲಂಗಿ ಸೊಪ್ಪನ್ನು ಪಲ್ಯ ಮಾಡೇನಿ ರೀ. ಅದಕ್ಕಿಂತ ಮುಂಚೆಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಇದು ಮಾಡ್ಕೊಂಡು ಫಸ್ಟ್ ದೇವ್ರ ಮುಂದೆ ದೀಪ ಅದನ್ನು ಹಚ್ಚಿದೆ ರೀ. ಈಗ ಇಲ್ಲಿ ಬೆಂಡೆಕಾಯಿ ಅದಾವೆ ರೀ. ಇವನ್ನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಕಬಾಬ್ ಮಾಡ್ಬಿಡ್ತೀನಿ ರೀ, ಬೆಂಡೆಕಾಯಿ ಕಬಾಬ್. ಆಮೇಲೆ ಲಾಸ್ಟಿಗೆ ಅದು ಕಬಾಬ್ ಮಸಾಲೆ ಉಳಿತಪ್ಪ ಅಂದ್ರೆ ಅದ್ರೊಳಗೆ ಇದನ್ನು ಹಾಕಕ್ಕೆ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ ರೀ. ಅಂದ್ರೆ ಉಳ್ಳಾಗಡ್ಡೆ ಕಬಾಬನ್ನು ಚಲೋ ಹಾಕೋಲ್ರಿ ಅದಕ್ಕೆ. ಈಗ ಅದಕ್ಕೆ ನೋಡ್ರಿ ಇಲ್ಲಿ ಕಬಾಬ ಇದನ್ನು ತೊಗೊಂಡೇನಿ ರೀ ಪೌಡರ್, ಆಮೇಲೆ ಕಾರ್ನ್ಫ್ಲವರ್ ಹಿಟ್ಟು, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೇನಿ ರೀ. ಈಗ ಇದಕ್ಕೆಲ್ಲ ಹಾಕಿ ಕಲಸಿಟ್ಬಿಡೋಣ ರೀ. ನಾ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡೋದಾದ್ಮೇಲೆ ಅವನ್ನ ಫ್ರೈ ಮಾಡ್ತೀನಿ ರೀ. ಈಗ ನೋಡ್ರಿ ಇಲ್ಲಿ ಬೆಂಡೆಕಾಯಿನ ಕ್ಲೀನಾಗಿ ಒರೆಸ್ಕೊಂತ ಫಸ್ಟಿಗೆ ಏನಪ್ಪ ಅಂತ ಹೇಳಿದ್ರೆ ತೊಳೆದಿದ್ದೆ ರೀ ನಾನು.
ನೀರು ಮುಟ್ಟಿಸ್ಬಾರ್ದಲ್ಲ ಮಮ್ಮಿ ಇದಕ್ಕೆ?
ಫಸ್ಟ್ ಹಂಗೆ ಸ್ವಲ್ಪ ತೊಳೆದಿದ್ದೆ. ತೊಳೆದು ಆಮೇಲೆ ಒಂದು ಕಾಟನ್ ಅರ್ಬಿ ತೊಗೊಂಡು ಅದನ್ನೆಲ್ಲ ಕ್ಲೀನಾಗಿ ಒರೆಸಿದೆ. ಒರೆಸಿದ ಮೇಲೆ ಈ ಥರ ಸುಕ್ಕಾತಿ. ಇದನ್ನು ಹೆಂಗೆ ಮಾಡೇನಪ್ಪ ಅಂದ್ರೆ ಇವನ್ನ ಈ ಥರ ಹಿಂಗೆ ಇದನ್ನು ಮಾಡೀನಿ ನೋಡ್ರಿ, ನಡಕ್ಕೆ ಅಷ್ಟು ಕಟ್ ಮಾಡೇನಿ ರೀ ನಾನು.
ಕಟ್ ಮಾಡಿ.
ಯಾಕಂದ್ರೆ ಮಸಾಲೆ ಎಲ್ಲ ಅದ್ರೊಳಗೆ ಹೋತಪ್ಪ ಅಂದ್ರೆ ಟೇಸ್ಟ್ ಅನ್ನಿಸ್ತೈತೆ ರೀ. ಹಾಗಾಗಿ ಅದನ್ನು ಹಾಕಿದೆ ರೀ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂತೇನೆ ರೀ, ಒಂದು ಚಿಟಿಕೆ ಅಷ್ಟು. ಇಷ್ಟು ಅರ್ಶಿನ ಪುಡಿ ಹಾಕಿದೆ ರೀ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂತೇನೆ ರೀ. ಧನಿಯಾ ಪೌಡ್ರ್ ಹಾಕ್ಕೊಂತೇನೆ ರೀ. ಖಾರದ ಪುಡಿ ಸ್ವಲ್ಪ ಹಾಕ್ಕೊಂತೇನೆ ರೀ. ಸ್ವಲ್ಪ ಹಾಕೋಬೇಕ್ರಿ ಖಾರದ ಪುಡಿ, ಯಾಕಂದ್ರೆ ನಾವು ಇದನ್ನ ಕಬಾಬ್ ಪೌಡ್ರ್ ಹಾಕ್ತೀವಲ್ಲ ರೀ, ಅದ್ರೊಳಗೆ ಎಲ್ಲ ಮಸಾಲೆ ಇರ್ತೈತೆ ರೀ. ಹಾಗಾಗಿ ಸ್ವಲ್ಪ ಹಾಕ್ಕೊಂತೀನಿ. ಇದೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ,
ಎಷ್ಟು ಸ್ಪೂನ್ ಹಾಕೊಂಡಿ ಮಮ್ಮಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್?
ಒಂದು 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 ಸ್ಪೂನ. ಆಮೇಲೆ ಕಬಾಬ್ ಪೌಡ್ರ್ ಹಾಕೊಳ್ಳೋಣ. ಇದು ಅರ್ಧ ಐತಿ, ಇದನ್ನು ಹಾಕೊಳ್ಳೋಣ.
ಕಬಾಬ್ ಪೌಡರ? ಹ್ಞೂ. ಕಬಾಬ್ ಇಲ್ಲ ಆದ್ರೂ ಕಬಾಬ್ ಪೌಡ್ರ್ ಹಾಕೊಂತಿ.
ನಾ ಏನು ಮಾಡಕತ್ತೀನಿ ಹೇಳ, ಬೆಂಡೆಕಾಯಿ ಕಬಾಬ್ ಮಾಡಕತ್ತೀನಿ.
ಹ್ಞೂ
ಅಂದ್ರೆ ಒಂದು ಒಂದು ಪ್ಯಾಕೆಟ್ ಹಾಕ್ಕೋಬೇಕಾ. ಈಗ ಅದು ಅರ್ಧ ಇತ್ತು, ಅದನ್ನೊಂದು ಅರ್ಧ ಹಾಕ್ಕೊಂಡೀನಿ, ಇಲ್ಲಿ ಅರ್ಧ ಐತಿ.
ಹ್ಞೂ.
ತಡಿ, ಇದು ಕಟ್ಟ ಮಾಡಿಲ್ಲ ನೋಡಿ.
ಹಾಕೋ ಮಮ್ಮಿ. ನೆಕ್ಸ್ಟ್ ಏನು ಹಾಕೊಳಕತ್ತಿ ಮಮ್ಮಿ ಈಗ?
ಇದು ಕಾರ್ನ್ಫ್ಲವರ್ ಹಾಕೊಳ್ಳೋಣ ಸ್ವಲ್ಪ.
ಹ್ಞೂ, ಅಂದ್ರೆ ಕ್ರಿಸ್ಪಿ ಅಕ್ಕ.
ಹ್ಞೂ ಖಡಕ್ ಕಬಾಬ್ ಕುರ್ಕುರ ಅನ್ನಂಗೆ.
ಮೋಜ್ ಆ್ಯಪ್
ಇಷ್ಟ
ಹ್ಞೂ ಸಾಕಿಷ್ಟ.
आदमी कैसे करें?
ಆಮೇಲೆ ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಚಲೋ ಹೊತ್ತಂಗೆ ಕೈ ಬಿಡೋಣ.
ನೀರು ಹಾಕೊಂಡು ಕಲಿಸ್ಕೊಳಕತ್ತೇನು ಮಮ್ಮಿ?
ಹ್ಞೂ, ಒಂದು ಹನಿ ನೀರು ಹಾಕೋಣ ತಡಿ, ಅಂದರೆ ಎಲ್ಲದಕ್ಕೆ ಮಸಾಲೆ ಹತ್ತತಿ.
ಕಬಾಬ್ ಸ್ಮೆಲ್ಲ ಬರಾಕತೈತಿ ಕಬಾಬ್ ಇಲ್ಲ ಅಂದ್ರು. ಪಪ್ಪ ಬಾ ಇಲ್ಲಿ, ನಿನಗಂತೇಳಿ ಸ್ಪೆಷಲ್ ಕಬಾಬ್ ಮಾಡಕತ್ತಾಳ ಬಾ ಇಲ್ಲಿ ಮಮ್ಮಿ.
ಹ್ಮ್ ಏನು ಕಬಾಬ್? ಬೆಂಡೆಕಾಯಿ ಕಬಾಬ್.
ಹಾ, ಮತ್ತೆ ಚಿಕನ್ ಕಬಾಬ್ ಅಂತ ತಿನ್ನಂಗಿಲ್ಲ,
ವಾವ್, ನಂದು ಸ್ಪೆಷಲ್ ಇದೆ. ನಾ ಚಿಕನ್ ತಿನ್ನಂಗಿಲ್ಲ ಈಗ.
ಅದಕ್ಕೆ ಬೆಂಡೆಕಾಯಿ ಕಬಾಬ್ ಮಾಡಕತ್ತ
ನಾ ಏನಿದ್ರು ಸೌತೆಕಾಯಿ, ಆಮ್ಯಾಗ ಏನಂತಾರ ಅದು ಮೂಲಂಗಿ.
ಬೆಂಡೆಕಾಯಿ.
ಹಾಂ, ನನಗೆ ಬರೀ ತಪ್ಪಲ ಬೇಕ.
ಇಂಥವ
ನಾ ಕುರಿ ಮರಿ ಇದ್ದಂಗೆ ಈಗ.
ನೋಡಿಲ್ಲ, ಅದಕ್ಕೆ ನಿನಗಂತೇಳಿ ಸ್ಪೆಷಲ್ ಬೆಂಡೆಕಾಯಿ.
ಗೆಡ್ಡೆ ಗೆಣಸು ತಿನ್ನೋ ಅಂಥದ್ದು ಕುರಿಮರಿ ನಿಮ್ಮ ಅಪ್ಪ ಈಗ.
ಕುರಿ ಮರಿ.
ಮಾಂಸಾಹಾರಿ ಅಲ್ಲ ಈಗ ನಿಮ್ಮ ಪಪ್ಪ, ಒಂದ್ ಸ್ವಲ್ಪ ದಿನ ಮಟನ ಸಸ್ಯಾಹಾರಿ.
ಶುದ್ಧ ಸಸ್ಯಾಹಾರಿ. ಮಮ್ಮಿ ಎಲ್ಲ ಹಾಕಿ ಉಪ್ಪು ಹಾಕಿಲ್ಲ ಅಲ್ಲಿ.
ಹ್ಞೂ ಹೌದಾ? ಉಪ್ಪಿಲ್ಲ ಅಂದ್ರೆ ಏನು ಅಡಿಗೆ ಟೇಸ್ಟ್ ಆಗಂಗಿಲ್ಲ. ನಾನು ಉಪ್ಪು ಹಾಕಿಲ್ಲ.
ಉಪ್ಪಿಗಿಂತ ರುಚಿ ಇಲ್ಲ.
ಈಗ ಹಾಕೊಂತಡಿ, ಏನಾಗಲ್ಲ.
ಈಗ ಅರ್ಧ ತಾಸು ನೆನೆಯಾಕ ಇಡ್ಬೇಕೇನು ಇದನ್ನ?
ಹ್ಞೂ, ನಾ ರೊಟ್ಟಿ ಮಾಡ್ತೀನಿ.
ಹ್ಞೂ ಹ್ಞೂ
ರೊಟ್ಟಿ ಮಾಡೋ ಮಟ ಅಂದ್ರೆ ಫುಲ್ ನೆಂದು ಬಿಡ್ತಾವೆ.
ಆತ.
ಮಮ್ಮಿ ಇವತ್ತೇನು ಮಾಡತ್ತೀನಿ ನೀನು ಸ್ಪೆಷಲ್?
ಓಮ್. ಇವತ್ತು ಸ್ಪೆಷಲ್ ಏನಪ್ಪ ಅಂದ್ರೆ,
ಹಾಂ, ಕಬಾಬ್.
ಹ್ಞೂ
ಕಬಾಬ್, ಬೆಂಡೆಕಾಯಿ ಕಬಾಬ್ ಐತ್ ನೋಡ್ರಿ ಫ್ರೆಂಡ್ಸ್ ಇಲ್ಲಿ.
ಹ್ಞೂ
ಮಮ್ಮಿ, ಇದು ಉಳ್ಳಾಗಡ್ಡಿನೂ ಹಾಕಾರೇನ್ ಮಮ್ಮಿ?
ಹ್ಞೂ ಹಾಕಿ ನಾನು ಅದು ಮಸಾಲೆ ಉಳಿತೈತಲ್ಲ ತೊಳಗ, ಅದ್ರ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ವಿ, ಮತ್ತು ಉಳ್ಳಾಗಡ್ಡಿ ಕಬಾಬುನ ಹಾಕವು.
ಹಾಂ, ಹೌದೇನ?
ಹ್ಞೂ
ಈಗೇನು ಮಮ್ಮಿ ನೀವು ಕಾರ್ಟೂನ್ ವಿಡಿಯೋ ಮಾಡ್ತೀರೇನು ಮಮ್ಮಿ?
ಹ್ಞೂ ಫಸ್ಟ್ ನಾಷ್ಟ ಮಾಡ್ಬೇಕು.
ಹಾಂ, ಮಾಡಿದ್ಮೇಲೆ ಕಾರ್ಟೂನ್ ವಿಡಿಯೋ.
ಹ್ಞೂ
ಮಮ್ಮಿ ಇದೇನು ಮಮ್ಮಿ ರೊಟ್ಟಿ?
ಹ್ಞೂ
ಮಮ್ಮಿ ಇಲ್ಲ ಅಷ್ಟ ನೋಡಿಲ್ಲ, ಇಲ್ಲೇನಿದೆ ಇದು ಹಂಗ ಐತಲ್ಲ ಮಮ್ಮಿ ಹಿಟ್ಟಿಟ್ಟ.
ಹ್ಞೂ ಹೌದು, ಹಿಟ್ಟಿಟ್ಟಲ್ಲ ಅದು, ಹಂಗ ಇರ್ತೈತೆ ಅದು.
ಹ್ಞೂ, ಹೌದೇನಾ?
ಹ್ಞೂ
ಹ್ಞೂ ಹ್ಞೂ ಮಮ್ಮಿ ಇವತ್ತು ಹಂಗೂ ಯೋಗಾಸನ ಐತಿಲ್ಲ ಇವತ್ತು, ಹೌದಿಲ್ಲ?
ಹ್ಞೂ ಹ್ಞೂ ಹೌದು.
ಇವತ್ತೇನಾರ ಸ್ಪೆಷಲ್ ಮಾಡ್ಬೇಕಾಗಿತ್ತ ಜ್ಯೂಸ್?
ಜ್ಯೂಸ್ ದೀದಿ ಮಾಡ್ಯಾಳಲ್ಲ.
ಅದು ಫೋನಾಗ ಮಾಡಬಿಡ. ನಮ್ಮ ನಿ- ನಿಮ್ಮ ವಿಡಿಯೋ ಒಳಗ, ಈಗ ನಮ್ಮ ವಿಡಿಯೋ ಒಳಗ ತಮನ್ನಾ ಬ್ಲಾಗ್ ಹಾಂ, ಅದು ಒಳಗೆ ಮಾಡ್ಬೇಕಾಗಿತ್ತಿಲ್ಲ ನೀನು.
ನಮ್ಮ ವಿಡಿಯೋದ ಅದ್ರೊಳಗ ಈಗ ಮಾಡಕತ್ತೀನಲ್ಲ.
ಅದು ಆ ಅದಲ್ ಬಿಡು ಮಮ್ಮಿ, ಇವತ್ತು ಯೋಗಾಸನನೂ ಐತಿ, ಶಕ್ತಿ ಬರ್ಬೇಕಂದ್ರ ಜ್ಯೂಸ್ ಮಾಡ್ಬೇಕು.
ಹ್ಮ್ ಈಗ ಜ್ಯೂಸ್ ಅಂತ ದೀದಿ ಮಾಡ್ಯಾಳ.
ಹ್ಞೂ
ಯೋಗಾಸನ ಮಾಡಿ ಮುಗಿಸ್ಕೊಂಬಂದ್ಮೇಲೆ ಹೊಟ್ಟೆ ಹಸ್ತಿರ್ತೈತಲ್ಲ, ಮಸ್ತ್ ಕುತ್ಕೊಂಡ್ ಬಿಸಿ ಬಿಸಿ ರೊಟ್ಟಿ, ಮುಲ್ಲಂಗಿ ಸೊಪ್ಪಿನ ಪಲ್ಯ, ಆ ಬ್ಯಾಳಿ ಸಾರು, ಅನ್ನ ಹೊಡೆದ್ವಿ ಅಂದ್ರ ಮಸ್ತಾಗ ಶಕ್ತಿ ಬರ್ತೈತಿ.
ಹ್ಞೂ ಹ್ಞೂ
ಹೌದಿಲ್ಲ?
ಶಕ್ತಿ ಬರ್ತಿತ್ತಂತ.
ಹ್ಮ್
ಜ್ಯೂಸ್ ಮಾಡಿದಂದ್ರ ಶಕ್ತಿ ಬರ್ತೈತಿ, ರೊಟ್ಟಿ ತಿಂದ್ರಂದ್ರ ಶಕ್ತಿ ಬರ್ತೈತಿ. ಅದೇನು ಇಷ್ಟ ರೊಟ್ಟಿ ತಿಂದ್ರಂದ್ರ ಹಿಂಗ ಆಕ್ಕೈತಿ.
ಹ್ಮ್
ದಪ್ಪಗ ಆಗೋದಿಲ್ಲ ಜ್ಯೂಸ.
ಇವು ನೋಡ್ರಿ ಸೊಪ್ಪಿನ ಪಲ್ಯ ರೆಡಿ ಆತ್ರಿ. ಆಮೇಲೆ ಬಿಸಿ ಬಿಸಿ ರೊಟ್ಟಿನೂ ರೆಡಿ ಆದವು. ಆಮೇಲೆ ಇಲ್ಲೂ ಉದುರುಬೇಳೆ ಪಲ್ಯನೂ ಮಾಡೀನಿ ರೀ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇಲ್ಲಿ ಅನ್ನ ಅನ್ನಕ್ಕೂ ಇಟ್ಟಿನಿ ರೀ.
ಕಬಾಬ್.
ಇವು ಬೆಂಡೆಕಾಯಿನ ಫ್ರೈ ಮಾಡ್ಕೊಂಬಿಡೋಣ ರೀ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಇವಾಗ.
ಮಮ್ಮಿ ಮಮ್ಮಿ ಇವತ್ತೇನ್ ಮಾಡತ್ತಿ ನೀನು?
ಹ್ಞೂ ಓ ಕಬಾಬ್ ಮಾಡಕತ್ತೆ ನೋಡ್ತಮ್ಮ.
ಈಗ ಮಾಡತ್ತಿ ಕಬಾಬ?
ಅದು ಬೆಂಡಿಕಾಯಿ ಕಬಾಬ್.
ಸರಿ, ಇದನ್ನು ಕೊಡಬಲ್ಲ ಡಬ್ಬಿ ತಕೋ.
ಮಮ್ಮಿ ಮಾಡಾಕತ್ತೀಯ ಬೆಂಡಿಕಾಯಿ ಕಬಾಬ?
ಹ್ಞೂ ಹ್ಞೂ ಮಾಡಕತ್ತೆ ನೋಡಿ ಸಾನಿ.
ಹ್ಮ್, ಮಸ್ತಾಗೈತಿ. ಸಾಕ್ಬಿಡು. ಈಗಂತೂ ಊಟದೊಳಗೆ ಮಸ್ತ್ ಆಕೈತೆ ತಗೋ.
ಹ್ಞೂ
ವಾವ್ ಮಮ್ಮಿ, ಮಸ್ತ್ ಆಗಾಕತ್ತವಲ್ಲ ಅವು.
ಚಲೋ ಆಗತ್ತಲ್ಲ, ತೆಗೋಣ ಈಗ ಅವನು.
ಹ್ಞೂ, ತೆಗೆದ್ಬಿಡು. ಇನ್ನೊಂದು ಸ್ವಲ್ಪ ಅದ ತಗೋ, ಇನ್ನೊಂದು ಸ್ವಲ್ಪ ಹಾಕ್ಬಿಡಿ, ಇನ್ನೊಂದು ಸ್ವಲ್ಪ ಹಾಕೈತಿ.
ಹ್ಞೂ
ಮಸ್ತ್ ಕಾಣಾಕತ್ತಾವ ನೋಡವು, ನೋಡಕಂತೂ ಭಾರಿ ಕಾಣಕತ್ತಾವ.
ಮಸ್ತಾಗ್ಯಾವಲ್ಲ.
ಮಸ್ತ್ ಆಗೈತಿ ಮಮ್ಮಿ ಅದು.
ಹ್ಞೂ
ಇನ್ನೊಂದು ಸತ ಹಾಕ್ಬಿಡಿ, ಇನ್ನೊಂದು ಸತ ಹಾಕಿಬಿಟ್ರೆ. ಈಗಂತೂ ನೋಡ್ರಿ ಮಮ್ಮಿ ಎಲ್ಲಾನು ಹಾಕ್ಯಾಳ, ನೀರು ಉಳ್ಳಾಗಡ್ಡಿ ಬಿಡ್ತಾರೆ. ಮಸ್ತ್ ಆಗ್ಯಾವ ಮಮ್ಮಿ. ಹ್ಞೂ ಹ್ಞೂ ಉಳ್ಳಾಗ ಉಳ್ಳಾಗಡ್ಡಿ ಎಷ್ಟು ತಿನ್ನಾಕತ್ತೀನಿ ತಡಿ.
ಕುರ್ಕುರ ಆಗ್ಯಾವದಿಲ್ಲ.
ಓಯ್ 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 ಓಯ್,
ಸರಿ. ವಾವ್ ಮಮ್ಮಿ,
ಇವು ಉಳ್ಳಾಗಡ್ಡಿ, ಇವು ಕಬಾಬ್, ಇವು ಬೆಂಡೆಕಾಯಿ ಕಬಾಬ್.
ಪಕೋಡ ಇದನ್ ಕಬಾಬ್. ವಾವ್, ಮಸ್ತ್ ಆಗ್ಯಾವ ನೋಡು, ಟು ಇನ್ ಒನ್ ಕಬಾಬ್ ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವದಿಲ್ಲ? ಹಾಂ
ಎಲ್ಲ ಕಬಾಬ್ ತಿನ್ಬಿಡ ಇವತ್ತು.
ಹೌದಾ?
ಹ್ಞೂ
ಹ್ಮ್
ನಾ ಎಲ್ಲ ನೋಡಿ ಇಡ್ತಿ ಅಂತ ತಿಳ್ಕೊಂಡಿದ್ದೆ ತಗೋ.
ಮಮ್ಮಿ ಎಲ್ಲಾರ್ಗು ಹಾಕೊಳತಿ?
ಹ್ಞೂ ಹ್ಞೂ ಹಾಕೊಳಗತ್ತೆ ನೋಡ್ತಾನೆ.
ಲಘು ಲಘುನ ಹಾಕೊಡ, ನನ್ಗಂಕರು ತಡ್ಕೊಳಕ ಆಗೋಲ್ತ.
ಏನಾದ್ರೂ ಒಂದು ಹೇಳಿ ಈಗೇನಾಗತ್ತೈತಿ.
ಪಟ್ ಪಟ್ ಹಾಕೊಡ್ ನನಗೆ.
ಈಗ ನೋಡ್ರಿ ಎಲ್ಲರೂ ಊಟ ಮಾಡಿದ್ರು. ನಾವು ಊಟ ಮಾಡಿದಾದ್ಮೇಲೆ ಅರಿವಿದ್ರು ಸ್ವಲ್ಪ ಅರ್ವಿ ಒಗೆದು ಹಾಕಿದ್ದಾರೆ. ಅವನಷ್ಟು ಹುಡುಗರು ಶಾಲೆ ಅರಿವಿ ಅವನಷ್ಟು ಒಗೆದು ಹಾಕಿದ್ದಾರೆ. ಈಗ ನಳ ಒಂದು ಬಂದತ್ರಪ್ಪ, ನೀರು ಒಂದು ತುಂಬೇಕ್ರಿ. ಹಾಗಾಗಿ ಅರ್ವಿ ಒಗೆದು ಹಾಕಿದ್ವಿಪ್ಪ ಅಂದ್ರೆ ನೀರು ಆಮೇಲೆ ತುಂಬ್ಕೊಂಡಂದ್ರೆ ಬರ್ತೈತೆ. ಯಾಕಂದ್ರೆ ಮಳೆ ಬಂತಂದ್ರೆ ಅರಿವಿ ಒಣಗಂಗಿಲ್ಲ ಏನಿಲ್ಲ ಅಂಥೇಳಿ ಊಟ ಮಾಡ್ದಾಗಿನ ಫಸ್ಟ್ ಎಲ್ಲ ಅರ್ವಿ ಒಗೆದು ಹಾಕಿದ್ದೆ ರೀ. ಇವು ಮುಂದಿನ ಹಗ್ಗದನು ನಿನ್ನೆ ಸಂಜೆ ಮುಂದಾನ ಒಗೆದು ಹಾಕಿದ್ದೆ ರೀ. ಅವು ಹಿಂದಿನವು ಈಗೆಲ್ಲ ಒಗೆದು ಹಾಕಿದ್ ನೋಡ್ರಿ ಅವನ್ನ. ಇವತ್ತು ಮಳೆ ಮಾಡಂತ್ರ ಫುಲ್ ಐತ್ರಿ. ಸ್ವಲ್ಪ ಸ್ವಲ್ಪ ಈಗೇನ ಗಾಳಿ ಬಿಟ್ಟೈತ್ರಿ, ಇಲ್ಲಾಂದ್ರೆ ಮಗ್ರ ಹಾಕಿಬಿಟ್ಟೈತ್ರಿ ಬೆಳಗ್ಗೆಲ್ಲ. ನಿನ್ನೆ ಎಂಥ ಮಳೆ ರೀಪ, ಹಗ್ಲೆಲ್ಲ ಬಿಟ್ಟ ಇಲ್ಲ ನಿನ್ನ ಮಳೆ, ಅಷ್ಟು ಮಳೆ ಬಂದತ್ರಿ. ಅಜ್ಜ ನೋಡ್ರಿ ಇಲ್ಲಿ ಕುಂಬಳಕಾಯಿ ಎಂತೆಂಥ ದೊಡ್ಡ ತೊಗೊಂಬಂದಾರ್ರಿ. ಆಮೇಲೆ ನೋಡ್ರಿ ಬೆಳಿಗ್ಗೆ ಎದ್ದು ಹೋಗಿ ಮತ್ತೆ ಅವನ್ನೆಲ್ಲ ದನಕ್ಕೆ ತೊಗೊಂಬಂದಾರ್ರಿ. ಅದು ಇದ್ರ ಫ್ಲವರಿಂದ ಇದ್ರ ಎಲೆ ರೀ ಅವು, ಬದ್ನೆಕಾಯಿ, ಕ್ಯಾರೆಟ್, ಆಮೇಲೆ ಸೌತೆಕಾಯಿ, ಬೆಂಡೆಕಾಯಿ ಎಲ್ಲ ತೊಗೊಂಬಂದಾರ ನೋಡ್ರಿ. ಇವನ್ನ ರಾತ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಸಣ್ಣಗೆ ಕಟ್ ಮಾಡಿ ಎಮ್ಮಿಗೂ ಮತ್ತು ಆಕಳಿಗೂ ಇಡ್ತಾರೆ.
ಸಾನಿಯಾ, ಏನು ಹಾಡು ಹೇಳಕತ್ತಿ?
ಹಾಡು.
ಹಾಂ, ಹೇಳ್ಬೇಕಿಲ್ಲ ಒಂದು ಹಾಡು?
ಹೇಳಿದ್ನಲ್ಲ ಇಷ್ಟೊತ್ತನಕ ನಿಂತ.
ಹೇಳಿದೆನಾ? ಹ್ಞೂ ನೋಡ್ರಪ್ಪ ಫ್ರೆಂಡ್ಸ, ನಾವು ಮನೆಯೊಳಗೆ ಒಂದು ಸ್ಟುಡಿಯೋ ಓಪನ್ ಮಾಡೀವ್ರಿ ನಾವೀಗ. ಅದು ಸಾನಿಯಾಗೋಸ್ಕರ ರೀ, ಸಾನಿಯಾನ ಹಾಡು ಹೇಳ್ತಾಳ್ರಿ ಅದ್ರಾಗ. ಹಂಗೇನಿಲ್ರಿಪ್ಪ, ನಾವು ಏನೋ ಒಂದು ಹೊಸ ಪ್ರಯತ್ನ ಮಾಡಾಕತ್ತೀವಿ ರೀ. ಆ ಪ್ರಯತ್ನ ಸಕ್ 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 ಏನದು ಸಾನಿಯಾ?
ಸಕ್ಸಸ್ಫುಲ್.
ಹಾಂ, ಆಗಲಿ ಅಂತೇಳಿ ಎಲ್ಲರ ಆಶೀರ್ವಾದ ಮಾಡಿರಿಪ್ಪ. ಇವಾಗ ಹೊಸ ತೊಗೊಂಡೀವಿ ರೀ ಅದನ್ನು. ಅದು ಇನ್ನೂ ಏನು ನಮಗೆ ವರ್ಕೌಟ್ ಆಗೋಲ್ತು ರೀ, ಅದು ಇನ್ನೂ ರೂಢಿ ಆಗ್ಬೇಕು ರೀ ನಮಗೆ ಅದ್ರೊಳಗೆ ಎಲ್ಲಾನ. ನಮ್ಮ ಸಾನಿಯಾ ಅಂತ ಚೆಕ್ ಮಾಡಾಕತ್ತಾಳ್ರಿ ಹೋಗೋದು, ಅದ್ರೊಳಗೆ ಹಾಡು ಹೇಳೋದು ಮಾಡಾಕತ್ತಾಳ. ಆಕಿಗೆ ಏನಾದರೂ ಸ್ವಲ್ಪ ಬಂದ್ರೆ ಬಂದಿರ್ಬೋದು, ಹೌದಿಲ್ಲ ಸಾನಿಯಾ?
ಹ್ಞೂ. ಸೊ I hope ನಮಗೆ ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.